Praise Lord. ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಿಯರೇ, ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡುವ. ಪರಿಶುದ್ಧನು ಸರ್ವಶಕ್ತನಾದ ನಮ್ಮ ತಂದೆ ದೇವರೇ, ನಿನ್ನ ಮುದ್ದು ಮಗ ದೇವರು ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಮುಖ್ಯ ಪವಿತ್ರಾತ್ಮನ ಬಲಸನ್ನು ಪ್ರಾರ್ಥನೆ ಮಾಡುತ್ತಿದ್ದೇನೆ ರಾಜನೇ. ಈ ದಿನ ಸಮಯಕ್ಕಾಗಿ ಸ್ತೋತ್ರ ರಾಜನೇ. ನಮಗೆ ನೀ ಕೊಟ್ಟಂಥ ಈ ಹೊಸ ಜೀವಿತದಿಂದ ನೀನು ಮಹಿಮೆ ಹೊಂದಕ್ಕಾಗಿ ಸ್ತೋತ್ರ ಯೇಸುವೆ. ಯೇಸುವೆ, ಕೇಳುವಂಥ ವಾಕ್ಯವನ್ನು ನಾವು ಅದನ್ನು ಖಾಲಿ ಕೇಳಿದವರಾಗಿ ಉಳಿಯದೆ ಅದರಲ್ಲಿ ನಡೀಲಿಕ್ಕೆ ಬೇಕಾದ ಎಲ್ಲ ರೀತಿಯ ದೈವಿಕ ಜ್ಞಾನವನ್ನು, ಪರಿಶುದ್ಧಾತ್ಮನ ಬಲ ಸಹಾಯವನ್ನು ನಮಗೆ ನೀನು ಕೊಟ್ಟು ನಡೆಸಿ ಸ್ತೋತ್ರ ಯೇಸುವೆ. ಎಲ್ಲವೂ ನಮ್ಮ ರಕ್ಷಕ ದೇವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪವಿತ್ರಾತ್ಮನ ಬಲ ಸಹಾಯವನ್ನು ಬೇಡಿ ಹೊಂದಿದ್ದೇವೆ ತಂದೆ, ನಿಮಗೆ ಮಹಿಮೆ ಸಲ್ಲಿಸ್ತೇವೆ ಯೇಸುವೆ. Amen. Hallelujah. God bless you. ಪ್ರಿಯರೇ, ಇವತ್ತು ಅಧ್ಯಯನಕ್ಕಾಗಿ ನಾನು ತೆಗೆದುಕೊಂಡಂಥ ವಾಕ್ಯ ಭಾಗ ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತೆಂಟರಿಂದ ನಲವತ್ತೆರಡನೇ ವಚನದವರೆಗೆ. ಅವರು ಸಂಚಾರಮಾಡುತ್ತಿರುವಾಗ ಆತನು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ಥಳೆಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆಯಲ್ಲಿ ಇಳಿಸಿಕೊಂಡಳು. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಆದರೆ ಮಾರ್ಥಳು ಬಹಳ ಸೇವೆಯ ವಿಷಯವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ಸ್ವಾಮಿಯು ಆಕೆಗೆ, ಮಾರ್ಥಳೆ, ಮಾರ್ಥಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ. ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. Amen. ಎಂಥ ಅದ್ಭುತವಾದ ಮಾತು ಪ್ರಿಯರೇ. ನಲವತ್ತೆರಡನೇ ವಚನ, ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. Amen. ಯೇಸುವಿನ ಪಾದದ ಬಳಿಯಲ್ಲಿ ಕೂತಂತ ಮರಿಯಳು ವಿಷಯವಾಗಿ ಇವತ್ತು ನಾವು ಅಧ್ಯಯನ ಮಾಡಲಿಕ್ಕಿದ್ದೇವೆ. ಇವತ್ತು ವಿಶ್ವಾಸಿ ಮಕ್ಕಳಾದ ನನ್ನ ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾಧಾನ್ಯತೆ ಯಾವುದು, ಯಾವುದಕ್ಕೆ ನಾವು ಹೆಚ್ಚು ಇಂಪಾರ್ಟೆಂಟ್ ಕೊಡ್ತಾ ಇದ್ದೇವೆ ನಮ್ಮ ಜೀವಿತದಲ್ಲಿ ಎಂಬುದನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಹಲ್ಲೆಲೂಯಾ. ಇಲ್ಲಿ ಮರಿಯಳನ್ನು ನೋಡುವುದಾದರೆ ಆಕೆ ತನ್ನ ರಕ್ಷಕ ಯೇಸುವಿನ ಪಾದದ ಬಳಿಯಲ್ಲಿ ಕೂತುಕೊಂಡು ಆತನ ಮಾತನ್ನು ಕೇಳುವುದನ್ನು ನಾವು ನೋಡುತ್ತೇವೆ ಅಧ್ಯಯನ ಮಾಡಿದಂತೆ ವಾಕ್ಯವನ್ನು, ಅಲ್ಲವಾ? ಆಕೆಯ ಜೀವಿತದಲ್ಲಿ ಬೇರೆ ಎಲ್ಲ ಕೆಲಸ ಕಾರ್ಯಗಳಿದ್ದಿರ್ಬೋದು, ಅದೆಲ್ಲವನ್ನು ಬಿಟ್ಟು ಆಕೆಯು ಆ ಸಮಯದಲ್ಲಿ ಯೇಸುವಿನ ಪಾದದ ಬಳಿಯಲ್ಲಿ ಕೂತು ಆತನಿಂದ ಬರುವಂಥ ಮಾತುಗಳನ್ನು ಕೇಳುತ್ತಿದ್ದ. Amen.
ನಲವತ್ತೆರಡನೇ ವಚನದಲ್ಲಿ ನೋಡ್ತೇವೆ, ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು ಎಂಬುದೇ. Amen. ಉತ್ತಮ ಭಾಗವನ್ನು ಮರಿಯಳು ಆರಿಸಿಕೊಂಡಂತೆ ಆಕೆಯ ಜೀವಿತದಲ್ಲಿ ಇವತ್ತು ವಿಶ್ವಾಸಿ ಮಗ ಮಕ್ಕಳಾದ ನಾವು ನಮ್ಮ ಜೀವಿತದಲ್ಲಿ ನಮ್ಮ ರಕ್ಷಕ ದೇವರು ಯೇಸು ಕ್ರಿಸ್ತನಿಗಾಗಿ ಆ ಒಂದು ಉತ್ತಮ ಭಾಗವನ್ನು ನಾವು ಆರಿಸಿಕೊಂಡಿದ್ದೇವಾ ಎಂಬುದಾಗಿ ನಾವು ಪರೀಕ್ಷೆ ಮಾಡಬೇಕು. ಹಲ್ಲೆಲೂಯ. ಸತ್ಯವೇದದ ಅಧ್ಯಯನ, ವೈಯಕ್ತಿಕ ಸಮಯವನ್ನು ನಾವು ಆತನಿಗೆ ಕೊಡುವಂಥದ್ದು ಮಾತ್ರವಲ್ಲ, ಆತನೊಂದಿಗೆ ಪ್ರಾರ್ಥನೆ ಸಮಯವನ್ನು ನಾವು ಕಳಿಬೇಕು. ನಮ್ಮ ವೈಯಕ್ತಿಕ ಸಮಯದಲ್ಲಿ ನಾವು ಆತನೊಂದಿಗೆ ಮಾತಾಡಲು ನಾವು ಕಲಿಬೇಕು. ಆತನ ಸ್ವರವನ್ನು ಕೇಳಲು ನಾವು ಕಲಿಬೇಕು. ಹಲ್ಲೆಲೂಯ. ಮಾತ್ರವಲ್ಲ, ಸತ್ಯವೇದದ ಅಧ್ಯಯನ ಇದು ಪ್ರತಿಯೊಬ್ಬ ವಿಶ್ವಾಸಿ ಜೀವಿತದಲ್ಲಿ ಮುಖ್ಯವಾಗಿರಬೇಕು. ಸತ್ಯವೇದವನ್ನು ಓದುವುದಲ್ಲ, ಅಧ್ಯಯನ ಮಾಡುವಂಥದ್ದು, ಮೆಡಿಟೇಟ್ ಮಾಡುವಂಥದ್ದು ವಾಕ್ಯ. ಆಗ ವಾಕ್ಯವು ಅದು ನಮ್ಮ ಮೂಲಕ ನಮ್ಮೊಂದಿಗೆ ಮಾತಾಡ್ತದೆ. ಜೀವವುಳ್ಳ ವಾಕ್ಯ ಪ್ರಿಯರೇ, ಅದು ದೇವರ ವಾಕ್ಯ ನಮ್ಮೊಂದಿಗೆ ಮಾತಾಡ್ತದೆ, ನಮ್ಮನ್ನು ಶುದ್ಧಿಪಡಿಸ್ತದೆ. ನಮಗೆ ನಮ್ಮ ಜೀವಿತದಲ್ಲಿ ಆತನ ಉದ್ದೇಶ ಏನೆಂಬುದು ನಮಗೆ ತಿಳಿಯಲ್ಪಡುತ್ತದೆ. ಹಲ್ಲೆಲೂಯ. ಮಾತ್ರವಲ್ಲ, ನಮ್ಮನ್ನು ದೈವಿಕವಾದ ಮಾರ್ಗದಲ್ಲಿ ನಡೆಸ್ತದೆ ಆತನ ಜೀವವುಳ್ಳ ವಾಕ್ಯ. ಯಾವ ರೀತಿಯಲ್ಲಿ ಮರಿಯಳು ಕರ್ತನ ವಾಕ್ಯವನ್ನು ಕೇಳಿದಳು ಆತನ ಪಾದ ಸನ್ನಿಧಾನ, ಇವತ್ತು ಕೂಡ ನಮ್ಮ ವೈಯಕ್ತಿಕ ಜೀವಿತದಲ್ಲಿ ವಿಶ್ವಾಸಿ ದೇವ ಮಕ್ಕಳೇ, ನಾವು ನಮ್ಮ ರಕ್ಷಕನಿಗೆ ಸಮಯವನ್ನು, ಪ್ರಾಧಾನ್ಯತೆಯನ್ನು ಕೊಡಬೇಕು. ಪ್ರಯಾರಿಟೈಸ್ ಟೈಮನ್ನು ನಾವು ಇಡಬೇಕು. ಏನಾಗ್ತದೆ ಅದು? ಅದು ನಮ್ಮನ್ನು ಬದಲು ಮಾಡುತ್ತದೆ. ಹಲ್ಲೆಲೂಯ. ಆತನೊಂದಿಗೆ ಮಾತುಕತೆಯನ್ನು ನಡೆಸುವಂಥದ್ದು. ಆತನು ಈಗಾಗಲೇ ಸಿದ್ಧವಾಗಿದ್ದಾನೆ ನಮ್ಮೊಂದಿಗೆ ಸಂಬಂಧವನ್ನು ಬೆಳೆಸಲು ದೇವರು. ನಾವು ಆತನೊಂದಿಗೆ ಸಂಬಂಧವನ್ನು ಬೆಳೆಸಲು, ಆ ಒಂದು ಅನ್ಯೋನ್ಯತೆ, ಆ ಒಂದು ಇಂಟಿಮೇಟ್ ರಿಲೇಷನ್ಶಿಪ್ಪಲ್ಲಿ ಬೆಳೆಯಲು ನಾವು ಸಮಯವನ್ನು ಕೊಡ್ತಿದ್ದೇವೆ ಅಥವಾ ಎಲ್ಲ ವ್ಯಸ್ತವಾಗಿದ್ದೇವೆ ಮಾರ್ತಾಳಂತೆ? ಎಲ್ಲ ಕಾರ್ಯಗಳು, ಸೇವೆಯಲ್ಲೆಲ್ಲ ಬ್ಯುಸಿ, ಆದರೆ ವೈಯಕ್ತಿಕ ಸಮಯವನ್ನು, ದೇವರೊಂದಿಗಿನ ಸಮಯವನ್ನು ನಾವು ಕಳೆದು ಬಿಟ್ಟಿದ್ದೇವೆ ನಮ್ಮ ಜೀವಿತದಿಂದ ನೋಡಬೇಕು. ನಮ್ಮನ್ನು ನಾವು ಪರೀಕ್ಷೆ ಮಾಡಬೇಕು. ಎಲ್ಲ ಕಾರ್ಯಗಳನ್ನು ನಾವು ಮಾಡಿ, ಎಲ್ಲ ಸೇವೆ ಮಿನಿಸ್ಟ್ರಿಯನ್ನು ಮಾಡಿ, ಆ ವೈಯಕ್ತಿಕ ಸಂಬಂಧವೇ ಸರ್ವಶಕ್ತನಾದ ದೇವರೊಂದಿಗೆ ಇಲ್ಲದಿದ್ದರೆ ಉಳಿದೆಲ್ಲ ಕಾರ್ಯಗಳನ್ನು ಮಾಡುವುದು ನಾವು ವ್ಯರ್ಥ ಬೇರೆ. ನಿಮ್ಮ ಸೇವೆ ಸ್ಟಾರ್ಟ್ ಆಗುವಂಥದ್ದು, ನಿಮ್ಮ ಮಿನಿಸ್ಟ್ರಿ ಸ್ಟಾರ್ಟ್ ಆಗುವಂಥದ್ದು, ಅಥವಾ ನನ್ನ ಸೇವೆ ಸ್ಟಾರ್ಟ್ ಆಗುವ ನಮ್ಮ ಮನೆಯಿಂದ. ಹಲ್ಲೆಲೂಯ. ಮನೆಯಲ್ಲಿ ಪ್ರಾರ್ಥನಾ ಸಮಯ, ಮನೆಯಲ್ಲಿ ಆ ಒಂದು ಅನ್ಯೋನ್ಯತೆ, ದೇವರೊಂದಿಗಿನ ಸಂಬಂಧವನ್ನು ಮನೆಯಲ್ಲಿ ನಾವು ಬೆಳೆಸುವಂಥದ್ದು, ಮಕ್ಕಳಿಂದ ಬೆಳೆಸುವಂಥದ್ದು. ಹಲ್ಲೆಲೂಯ. ಇದನ್ನು ನಾವು ಪ್ರಾಧಾನ್ಯತವಾಗಿ ತಗೊಂಡಿದ್ದೇವೆ.
ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಹಲ್ಲೆಲೂಯ. ಪ್ರತಿಯೊಬ್ಬ ದೇವ ಮಕ್ಕಳಲ್ಲಿ ಈ ಒಂದು ವೈಯಕ್ತಿಕ ಸಮಯವನ್ನು ಕೊಡುವಂಥದ್ದು, ಆ ಪ್ರಯಾರಿಟೈಸ್ ಟೈಮನ್ನು ಕೊಡುವಂಥದ್ದು ದೇವರಿಗೆ ಬಹಳ ಮುಖ್ಯ ಪ್ರಿಯರೇ. ಹಲ್ಲೆಲೂಯ. ವಾಕ್ಯದ ಸಮಯ ಇರಬೇಕು, ಬೈಬಲ್ ಸ್ಟಡಿ ಮಾಡಬೇಕು. ಯಾಕಂದರೆ ಅದೇ ಪ್ರತಿಯೊಬ್ಬ ವಿಶ್ವಾಸಿಯ ಮೂಲೆಗಲ್ಲಾಗಿದೆ, ಅಸ್ತಿವಾರವಾಗಿದೆ, ಫೌಂಡೇಶನ್ ಆಗಿದೆ ಜೀವಿತಕ್ಕೆ. ಇವತ್ತು ಮರಿಯಳು ಆ ಸಮಯವನ್ನು ದೇವರಿಗೆ ಕೊಟ್ಟಂತೆ, ಇವತ್ತು ನಾವು ನಮಗೆ ದೇವರು ಕೊಟ್ಟಂಥ ಈ ಸಮಯಗಳಲ್ಲಿ ನಾವು ದೇವರಿಗೆ ಸಮಯವನ್ನು ಕೊಡಬೇಕು, ಪ್ರಯಾರಿಟೈಸ್ ಮಾಡಿ ಕೊಡಬೇಕು. ಪ್ರತಿಯೊಬ್ಬ ಇಂಡಿವಿಜುವಲ್ ನಾವು ದೇವ ಮಕ್ಕಳು. Amen. ದೇವರ ವಾಕ್ಯ ಮುಂದೆ ಹೇಳ್ತದೆ ಪ್ರಿಯರೇ, ಯೆರೆಮೀಯ ಒಂಬತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಚನ ಪ್ರಿಯರೇ, ಬಹಳ ಅದ್ಭುತವಾದಂಥ ವಚನ. ಯೆಹೋವನು ಹೀಗನ್ನುತ್ತಾನೆ, ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಹೆಚ್ಚಳ ಪಡದಿರಲಿ. ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನೆಂದು ಗ್ರಹಿಸಿಕೊಂಡಿದ್ದೇನೆಂಬುದಕ್ಕೆ ಹೆಚ್ಚಳ ಪಡಲಿ. ಹಾಲೆಲೂಯ. ಪ್ರೀತಿ ನೀತಿ ನ್ಯಾಯಗಳೇ ನನಗೆ ಆನಂದವೆಂದು ಯೆಹೋವನನ್ನುತ್ತಾನೆ. Amen. ಎಂಥ ಅದ್ಭುತ ವಾಕ್ಯ. ಇಲ್ಲಿ ದೇವರು ಹೇಳ್ತಾರೆ, ನನ್ನನ್ನು ತಿಳಿದುಕೊಂಡಿದ್ದೇನೆಂದು ಹೆಚ್ಚಳ ಪಡೀರಿ ಎಂಬುದಾಗಿ. ಹಲ್ಲೆಲೂಯ. ಜ್ಞಾನಕ್ಕಾಗಿ ಹೆಚ್ಚಳ ಪಡುವುದಲ್ಲ, ಪರಾಕ್ರಮಕ್ಕಾಗಿ ಹೆಚ್ಚಳ ಪಡುವುದಲ್ಲ, ಐಶ್ವರ್ಯಕ್ಕಾಗಿ ಹೆಚ್ಚಳ ಪಡುವುದಲ್ಲ. ಅದೆಲ್ಲ ಒಂದು ಕಾಲ ನಶಿಸಿ ಹೋಗ್ತದೆ. ಆದರೆ ದೇವರನ್ನು ತಿಳಿದುಕೊಂಡಿದ್ದೇನೆ ನಾನು, ಯೆಹೋವನನ್ನು ತಿಳಿದುಕೊಂಡಿದ್ದೇನೆ ನಾನು, ಯೇಸು ಕ್ರಿಸ್ತನನ್ನು ಅರಿತುಕೊಂಡಿದ್ದೇನೆ, ತಿಳಿದುಕೊಂಡಿದ್ದೇನೆ ಎಂಬುದಾಗಿ ನಾವಿವತ್ತು ಹೆಚ್ಚಳ ಪಡಬೇಕಾಗಿದೆ ಪ್ರಿಯರೇ. ಕೊನೆಯವರೆಗೆ ಕೂಡ ನಮ್ಮೊಂದಿಗಿರುವಂಥ ಆ ದೈವ ಪ್ರೀತಿ. ಹಲ್ಲೆಲೂಯ. ನಮ್ಮ ನೆರೆಕೆರೆಯವರು ಅಥವಾ ನಾವು ಪ್ರೀತಿಸಿದವರು ನಮ್ಮನ್ನು ಬಿಟ್ಟು ಹೋಗ್ಬೋದು, ಆದರೆ ದೇವರು ನಮ್ಮನ್ನು ಎಂದಿಗೂ ಬಿಟ್ಟು ಬಿಡದ ಆತನು, ತೊರೆದು ಬಿಡದ ಆತನು ಪ್ರಿಯರೇ. ಇಬ್ರಿ ಹದಿಮೂರು ಐದರಲ್ಲಿ ಹೇಳ್ತಾರಲ್ಲ, I will never leave never forsake you. Hallelujah. ಇಂತಹ ಸಂಬಂಧ, ಇಂಟಿಮೇಟ್ ಸಂಬಂಧ ಬೆಳೆಸಬೇಕು ನಾವು ದೇವರೊಂದಿಗೆ. ಹಲ್ಲೆಲೂಯ. ನಮ್ಮ ದೇವರು ನಂಬಿಗಸ್ತನಾದ ದೇವರು. Amen. Hallelujah. Amen. God bless you. ಮತ್ತೆ ಮುಂದೆ ಒಂದು ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ದೇವರ ವಾಕ್ಯದ ಅನುಗುಣವಾಗಿ ಜೀವಿಸುವಂಥದ್ದು, ದೇವರ ವಾಕ್ಯಕ್ಕೆ ಪ್ರಾಧಾನ್ಯತೆ ಕೊಡಬೇಕು, ಪ್ರಯಾರಿಟೈಸ್. ದೇವರ ವಾಕ್ಯವು ನಮ್ಮ ಒಂದು ಮೂಲ ಅಸ್ತಿವಾರವಾಗಿದೆ ಪ್ರಿಯರೇ. ದೇವರ ವಾಕ್ಯವು ನಮ್ಮ ಒಂದು ಫೌಂಡೇಶನ್ ಆಗಿದೆ ಪ್ರಿಯರೇ. ಹಲ್ಲೆಲೂಯ. Amen. ಇದಕ್ಕೆ ನಾವು ನಮ್ಮ ಮೊದಲ ಪ್ರಾಧಾನ್ಯತೆ ಕೊಡುವಂಥದ್ದು. ದೇವರ ವಾಕ್ಯ ಹೇಳ್ತದೆ, ಯೆಶಾಯ ನಲವತ್ತು ಎಂಟು, ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ಆದರೆ ನಮ್ಮ ದೇವರ ಮಾತು ಸದಾ ಕಾಲವಿರುವುದು ಎಂದು ಉತ್ತರವಾಯಿತು. ದೇವರ ಮಾತು, ನಮ್ಮ ರಕ್ಷಕನ ಯೇಸು ಕ್ರಿಸ್ತನ ಮಾತನ್ನು ಮರಿಯಳು ಕೇಳಿದಂತೆ.
ಆಕೆ ಪ್ರಾಧಾನ್ಯತೆ ಕೊಟ್ಟಂತೆ ಇವತ್ತು ನಾವು ದೇವರ ವಾಕ್ಯಕ್ಕೆ ಪ್ರಾಧಾನ್ಯತೆ ಕೊಡಬೇಕು. Amen. ಮಾತ್ರವಲ್ಲ, ಮುಂದೆ ನಾವು ನೋಡ್ತೇವೆ ದೇವರ ವಾಕ್ಯಕ್ಕೆ ಯಾ ದೇವರು ಮಾಡಿದಂಥ ಪ್ರತಿಯೊಂದು ವಾಗ್ದಾನಗಳು, ಪ್ರತಿಯೊಂದು ಮಾತು, ನಮಗೆ ಕೊಟ್ಟಂಥ ಮಾತು, ನಮಗೆ ಕೊಟ್ಟಂಥ ವಾಗ್ದಾನಗಳು, ಅದು ಯಾವತ್ತೂ ತಾನು ನುಡಿದಂಥ ಮಾತನ್ನು, ವಾಗ್ದಾನವನ್ನು ನೆರವೇರಿಸದೆ ವ್ಯರ್ಥವಾಗಿ ಹಿಂತಿರುಗಿ ಹೋಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆತನ ಮಾತು ಸತ್ಯವಾಗಿದೆ, ಜೀವವಾಗಿದೆ, ಮಾರ್ಗವಾಗಿದೆ. ಹಾಲೆಲೂಯಾ, Amen. ದೇವರ ವಾಕ್ಯ ಪ್ರಿಯರೇ, ಯೆಶಾಯ ಐವತ್ತೈದು ಹತ್ತರಿಂದ ಹನ್ನೊಂದನೇ ವಚನ. ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸದ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂತಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. Amen. ದೇವರ ವಾಕ್ಯ, ದೇವರ ವಾಕ್ಯದಲ್ಲಿ ಸ್ವಸ್ಥತೆ ಇದೆ, ದೇವರ ವಾಕ್ಯದಲ್ಲಿ ಬಲವಿದೆ, ದೇವರ ವಾಕ್ಯದಲ್ಲಿ ರಕ್ಷಣೆ ಇದೆ, ದೇವರ ವಾಕ್ಯದಲ್ಲಿ ಸಮಾಧಾನವಿದೆ. ದೇವರ ವಾಕ್ಯವು ನಮ್ಮನ್ನು ಬಲಪಡಿಸ್ತದೆ ಆತ್ಮದೈಹಿಕ ಭೌತಿಕವಾಗಿ. ಹಲ್ಲೆಲೂಯಾ. ದೇವರ ವಾಕ್ಯವು ನಮ್ಮನ್ನು ಲೀಡ್ ಮಾಡ್ತದೆ ದೈವಿಕವಾದ ಮಾರ್ಗದಲ್ಲಿ. ದೇವರ ವಾಕ್ಯವು ನಮಗೆ ಜಯವನ್ನು ಕೊಟ್ಟಿದೆ. ಹಲ್ಲೆಲೂಯಾ. ನೀವು ಆ ವಾಗ್ದಾನವನ್ನು ಹಿಡಿದು ನಡೆಯುವುದಾದರೆ ದೇವರ ವಾಕ್ಯವು ನಿಮಗೆ ಜಯ ತಂದು ಕೊಡುವಂಥದ್ದಾಗಿದೆ. Amen. ಹಲ್ಲೆಲೂಯಾ. ಆದ ಕಾರಣ ನಾನು ಇನ್ನೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ಯಾವ ರೀತಿಯಲ್ಲಿ ಮರಿಯಳು ಯೇಸುವಿನ ಪಾದದ ಬಳಿಯಲ್ಲಿ ಕೂತ್ಕೊಳ್ಳು, ಆತನ ಮಾತನ್ನು ಕೇಳಿದ್ಲು. ಇವತ್ತು ನಾವು ನಮ್ಮ ರಕ್ಷಕನಾದ ಯೇಸುವಿನ ಪಾದದ ಬಳಿಯಲ್ಲಿ ಕೂತುಕೊಂಡು ಆತನೊಂದಿಗೆ ಆ ಒಂದು ಸಂಬಂಧವನ್ನು ಬೆಳೆಸಬೇಕಾಗಿದೆ, ವೈಯಕ್ತಿಕ ಸಂಬಂಧ. ಆತನ ಸಂಬಂಧದಿಂದ ನಮಗೆ ಶಾಂತಿ ಸಿಗ್ತದೆ, ಸಮಾಧಾನ ಸಿಗ್ತದೆ, ಜೀವಿತಕ್ಕೆ ಒಂದು ಉದ್ದೇಶ ಸಿಗ್ತದೆ, ನಮಗೆ ದೇವರ ಆತ್ಮನ ಅಭಿಷೇಕ ಫಲ ವರಗಳು ನಮಗೆ ದೊರೆಯುತ್ತದೆ. ಆತನ ಸಂಬಂಧದಿಂದ ನಮಗೆ ಒಂದು ಆತ್ಮಿಕ ಗೈಡೆನ್ಸ್ ಸಿಗ್ತದೆ. ಮಾತ್ರವಲ್ಲ, ಆತನ ಸಂಬಂಧವು ನಮ್ಮನ್ನು ಆತನಿಗೋಸ್ಕರ ಜೀವಿಸಲು, ಆತನ ರಾಜ್ಯವನ್ನು ಕಟ್ಟಲು, ಆತನಿಗಾಗಿ ಪೂರ್ಣ ಬಲ, ಪೂರ್ಣ ಶಕ್ತಿ, ಪೂರ್ಣ ಬುದ್ಧಿಯಿಂದ ಆತನನ್ನು ಸ್ತುತಿಸಲು, ಆತನ ಸೇವೆ ಮಾಡಲು ನಮ್ಮನ್ನು ಬಲಪಡಿಸ್ತಾನೆ. ದೇವರ ವಾಕ್ಯವೇ ಅಸ್ತಿವಾರ ಪ್ರಿಯರೇ ಪ್ರತಿಯೊಬ್ಬ ವಿಶ್ವಾಸಿ ಜೀವಿತದಲ್ಲಿ. ದೇವರ ವಾಕ್ಯ ಅಸ್ತಿವಾರವಿಲ್ಲದೆ ಯಾವುದೂ ಕೂಡ ನಡೆಯುವುದಿಲ್ಲ. ದೇವರ ಅಸ್ತಿವಾರ ಬೇಕು ನಮಗೆ ನಮ್ಮ ಜೀವಿತದಲ್ಲಿ. ದೇವರ ವಾಕ್ಯವೇ ಮೂಲ. ಹಲ್ಲೆಲೂಯಾ. ಇವತ್ತು ದೇವರ ವಾಕ್ಯ ಸತ್ಯವೇದ ನಮ್ಮ ಕೈಯಲ್ಲಿದೆ. Amen. ಅದರ ಅಧ್ಯಯನ ಬಹಳ ಮುಖ್ಯವಾಗಿದೆ ಪ್ರಿಯರೇ. ದೇವರ ವಾಕ್ಯ ಪ್ರಿಯರೇ, ಯೆಹೋಶುವ ಒಂದನೇ ಅಧ್ಯಾಯ ಎಂಟನೇ ವಚನ ಎಲ್ಲರಿಗೂ ಗೊತ್ತಿದ್ದಂಥ ವಾಕ್ಯ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಕೊಂಡು ನಡಿ, ಆಗ ನಿನ್ನ ಮಾರ್ಗದಲ್ಲಿ ಸಫಲನಾಗುವಿ, ಕೃತಾರ್ಥನಾಗುವಿ ಎಂಬುದಾಗಿ. ಹಲ್ಲೆಲೂಯಾ.
ನಾವು ದೇವರ ವಾಕ್ಯವನ್ನು ಕೇಳ್ತೇವೆ, ಬೇರೆಯವರಿಂದ ವಾಕ್ಯವನ್ನು ಓದ್ತೇವೆ, ಅಧ್ಯಯನ ಮಾಡ್ತೇವೆ. ವಾಕ್ಯದಲ್ಲಿ ವಾಕ್ಯದಲ್ಲಿ ನಡೆಯುವಂಥವ್ರು ವಿಶ್ವಾಸಿ ಆಗಬೇಕು ವಿಧೇಯತೆಯಿಂದ. ಈ ವಿಧೇಯತೆಯಲ್ಲಿ ಹೇಗೆ ಬರ್ತದೆ ನಮಗೆ? ಪ್ರತಿದಿನ ದೇವರ ಸನ್ನಿಧಾನದಲ್ಲಿ ಕೂತುಕೊಂಡು ವೈಯಕ್ತಿಕ ಸಮಯವನ್ನು ಕಳೆಯುವುದರಿಂದ, ಆತನ ವಾಕ್ಯದಲ್ಲಿ ನಮ್ಮನ್ನು ದಿನನಿತ್ಯ ತೊಳೆದು ಶುದ್ಧಿಸುವುದರಿಂದ ಹ್ಞೂ ಪವಿತ್ರಾತ್ಮನ ಗೈಡೆನ್ಸ್ ನಮಗೆ ಸಿಗ್ತದೆ. ಆತನ ಸ್ವರವನ್ನು ಕೇಳ್ತೇವೆ ನಾವು. ಹೇಗೆ ದಿನನಿತ್ಯ ಆ ಸಂಬಂಧ ಇರುವ ಕಾರಣ ದೇವರ ಸ್ವರದ ಬಗ್ಗೆ ನಮಗೆ ತಿಳುವಳಿಕೆ ಬರ್ತದೆ. ದೇವರ ಆತ್ಮನ ನಡೆಸುವಿಕೆ, ದೇವರ ಆತ್ಮನ ಬಲದ ಬಗ್ಗೆ ನಮಗೆ ತಿಳುವಳಿಕೆ ಬರ್ತದೆ. ದೇವರ ಆತ್ಮನ ಗೈಡೆನ್ಸ್ ಯಾವುದೆಂಬುದಾಗಿ ನಮಗೆ ಅರಿವಿಕೆ ಬರ್ತದೆ. ಅದಕ್ಕೋಸ್ಕರ ಪ್ರತಿನಿತ್ಯ ಆತನೊಂದಿಗೆ, ದೇವರೊಂದಿಗೆ ಸಂಬಂಧ ಬಹಳ ಮುಖ್ಯ. ಆತನ ಪಾದದ ಬಳಿಯಲ್ಲಿ ಕೂತುಕೊಂಡು ಆತನ ಮಾತನ್ನು ಕೇಳುವಂಥದ್ದು ಬಹಳ ಮುಖ್ಯ. ಆತನು ನುಡಿದಂತೆ ನಡೆದನು ನಮ್ಮ ರಕ್ಷಕ ಯೇಸು ಕ್ರಿಸ್ತನು. ಅದೇ ರೀತಿಯಲ್ಲಿ ಆತನ ಮಾತನ್ನು, ಆತನ ನುಡಿಯನ್ನು ಕೇಳಿ ವಾಕ್ಯ ಆಧಾರಿತವಾಗಿ ಅದರಲ್ಲಿ ವಿಧೇಯತೆಯಿಂದ ನಡೆಯುವಂಥ ದೈವ ಮಕ್ಕಳು ನಾವಾಗಬೇಕು. ಅದಕ್ಕೆ ದೇವರಾತ್ಮನ ಸಹಾಯ ಬೇಕು, ಕರ್ತನೊಂದಿಗೆ ಅನ್ಯೋನ್ಯತೆ ಬೇಕು. ಕರ್ತನನ್ನು ಪ್ರೀತಿ ಮಾಡುವಾಗ ಪ್ರಿಯರೇ, ನೀವು ಆತನ ಮಾರ್ಗದಲ್ಲಿ ನಡೀಲಿಕ್ಕೂ ಬಹಳ ಸುಲಭವಾಗ್ತದೆ. ಆತನು ವಾಕ್ಯಾಧಾರಿತವಾದ ವಿಧೇಯತೆಯಲ್ಲಿ ನಮಗೆ ನಡೀಲಿಕ್ಕೆ ಸಹಾಯವಾಗ್ತದೆ. ಯಾಕಂದ್ರೆ ನಾವು ನಂಬಿದಂಥ ದೇವರು ನಮ್ಮನ್ನು ಯಾವತ್ತೂ ಬಿಟ್ಟು ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ. ನಾವು ನಂಬಿದಂಥ ದೇವರು ನಮ್ಮೊಂದಿಗೆ ಇದ್ದು, ನಮ್ಮೊಟ್ಟಿಗಿದ್ದು ನಮ್ಮನ್ನು ಬಲಪಡಿಸಿ ನಡೆಸುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರ ಯಾವ ರೀತಿಯಲ್ಲಿ ಮರಿಯಳು ತನ್ನ ರಕ್ಷಕನ ಪಾದದ ಬಳಿಯಲ್ಲಿ ಕೂತಳು ಯೇಸು ಕ್ರಿಸ್ತನ, ಇವತ್ತು ನಾವು ಕೂತುಕೊಂಡು ಸಮಯವನ್ನು ಕೊಟ್ಟು ದೇವರಿಗೆ ನಮಗೆ ಜೀವಿತವನ್ನು, ನಮಗೆ ದೇವರು ಕೊಟ್ಟಂಥ ಜೀವಿತವನ್ನು ಜೀವಿಸಬೇಕಾಗಿದೆ ಪ್ರಿಯರೇ. ಹಲ್ಲೆಲೂಯಾ, Amen. ವಾಕ್ಯದ ಪ್ರಾಧಾನ್ಯತೆ ಬಹಳ ಮುಖ್ಯವಾಗಿರಬೇಕು ನಮ್ಮ ಜೀವಿತದಲ್ಲಿ. ವರ್ಡ್ ಆಫ್ ಗಾಡ್ಗೆ ನಾವು ಬಹಳ ಪ್ರಯಾರಿಟಿ ಕೊಡಬೇಕು ಪ್ರಿಯರೇ. ಇಲ್ಲದಿದ್ದರೆ ವಿಶ್ವಾಸ ಜೀವಿತ ನಾವು ಜೀವಿಸಲಿಕ್ಕೆ ಆಗೋದಿಲ್ಲ. ದೇವರ ವಾಕ್ಯಾನುಸಾರವಾಗಿ ಏ ನಾವು ದೇವರು ಕೊಟ್ಟಂಥ ಉದ್ದೇಶಪೂರ್ವಕವಾದ ಜೀವಿತವನ್ನು ದೇವರ ಮಹಿಮೆಗಾಗಿ ಜೀವಿಸಲಿಕ್ಕೆ ಸಹಾಯ ಆಗ್ತದೆ. ಯೇಸು ಕ್ರಿಸ್ತನ ಮಹಿಮೆಗಾಗಿ ಜೀವಿಸಲಿಕ್ಕೆ ಸಹಾಯವಾಗ್ತದೆ. ಹಲ್ಲೆಲೂಯಾ. ಮತ್ತು ನಾವು ಸತ್ಯದ ಆಧಾರಿತವಾದ ಆರಾಧಕರು ನಾವು ಆಗ್ತೇವೆ. ಟ್ರೂ ವರ್ಷಿಪರ್. ದೇವರು ಬಯಸ್ತಾನಲ್ಲ ಪ್ರಿಯರೇ, ತನ್ನನ್ನು ಆರಾಧಿಸುವ ಆತ್ಮ ಸತ್ಯದಿಂದಲೂ ಆರಾಧಿಸಬೇಕೆಂಬುದಾಗಿ. ಹಲ್ಲೆಲೂಯಾ. ಯೋಹಾನ ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಹೇಳಿದಂತೆ. Amen. ದೇವರ ವಾಕ್ಯಾಧಾರಿತವಾದ ವಿಶ್ವಾಸ ಜೀವಿತವನ್ನು ನಾನು ನೀವುಗಳು ಜೀವಿಸುವವರಾಗಿರೋಣ. ಯೇಸುವಿನ ಮಹಿಮೆಗಾಗಿ, ಯೇಸುವಿನ ಬಲದಿಂದ, ಪರಿಶುದ್ಧಾತ್ಮನ ಶಕ್ತಿಯಿಂದ, ತಂದೆ ದೇವರ ಮಹಿಮೆಗಾಗಿ ಪ್ರಿಯರೇ. ಹಲ್ಲೆಲೂಯಾ, Amen. ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಆಶೀರ್ವದಿಸ್ತೇನೆ ಪ್ರಿಯರೇ. ಮರಿಯಳಂತೆ ಯೇಸುವಿನ ಪಾದದ ಬಳಿಯಲ್ಲಿ ಕೂತುಕೊಂಡು ಯೇಸುವಿಗಾಗಿ ಜೀವಿಸುವಂಥ ವಿಶ್ವಾಸಿ ಮಗ ಮಕ್ಕಳು ನಾವಾಗುವ. Hallelujah, amen. God bless you all.